ಗಣಪತಿ ಪುಣ್ಯ ಯಾವಾಗ ನೋಡುದು ದೆಂಪಿ ಮೇಲೆ ಸಾಯುದು. ಹನುಮಂತು, ನನ್ನ ಹೆಸರು ಹನುಮಂತು ಟೇಲರ್. ಆ ಹನುಮಂತನಿಗೆ ಬಾಲ ಇದೆ, ಈ ಹನುಮಂತನಿಗೆ ಬಾಲ ಇಲ್ಲ ಅಷ್ಟೇ. ಬರ್ರಿ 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 ಬರ್ರಿ, ನಿಮ್ದು ಏನಾದ್ರೂ ಹೊಲಿಯೋದಿದ್ರೆ ಬೇಗ ತಗೊಬರ್ರಿ. ನಾನಿರುವಾಗ ನೀವು ಮಾತ್ರ ಹೆದರಬೇಡ್ರಿ. ನಿಮ್ದು ಯಾವುದೇ ಬಟ್ಟೆ ಇದ್ರೂ ಕೂಡ ನಾವು ಹೊಲ್ದು ಕೊಡ್ತೇನೆ. ಬರ್ರಿ ಬರ್ರಿ ಬರ್ರಿ. ಆಗಿನ ಕಾಲದಾಗ ಒಂದು ಹಬ್ಬ ಇದ್ರೆ ಎಷ್ಟು ಪ್ಯಾಂಟು ಎಷ್ಟು ಶರ್ಟು ತರ್ತಾ ಇದ್ರು. ಆದ್ರೆ ಈಗ ಹಾಗಲ್ಲ, ಹೊಸ ಬಟ್ಟೆ ಹೊಲಿಯೋದಕ್ಕಿಂತ ಈ ಹರಕು ಚೀಟಿ ತಂದು ಹೊಲ್ಕೊಂಡು ಹೋಗೋರೇ ಹೆಚ್ಚಾಗಿರು. ಅದ್ರಲ್ಲೂ ಈಗಿನ ಕಾಲದ ಹೆಣ್ಮಕ್ಳಂತೂ ಕೇಳುವುದೇ ಬೇಡ. ಇಂಥದ್ದು ತೆಗಿತಾರೆ ಕಿಶಿಯಿಂದ ಆನ್ಲೈನ್ ನಲ್ಲಿ ಆರ್ಡರ್ ಮಾಡುದು, ತರಿಸುದು, ನಮ್ಗೆ ಬಂದು ಬೆಳಿಗ್ಗೆ ತ್ರಾಸ ಕೊಡುದು, ಹೊಲ್ಕೊಡು ಹೊಲ್ಕೊಡು ಅಂತ ಹೇಳಿ ನಮ್ಮ ಜೀವ ತಿಂದು ಸಾಯೋದು. ಅವ್ರದ್ದು ಹೊಲ್ದು ಹೊಲ್ದು ನಮ್ಗೆಲ್ಲ ಬಿ ಪಿ ಶುಗರು ಹೆಚ್ಚಾಗ್ಬಿಟ್ಟೈತಿ. ಎಷ್ಟೊಂದು ಹೊಲಿದು ಹಗಲು ರಾತ್ರಿ ಎನ್ನದೇ ಹೊಲ್ದು ಹೊಲ್ದು ನಮ್ ಜೀವ ಸಾಕಾಗೋದು. ಅದ್ರಲ್ಲೂ ಆಗಿನ ಕಾಲದ ಹೆಂಗಸರು ಒಂದು ಬ್ಲೌಸ್ ಹೊಲಿಬೇಕಾದ್ರ ಒಂದರಿಂದ ಎರಡು ಮೀಟರ್ ಬಟ್ಟೆ ಬೇಕಾಗ್ತಿತ್ತು. ಕೈ ತುಂಬಾ ಹೊಲ್ಕೊಳ್ತಿದ್ರು, ಮೈ ತುಂಬಾ ಮುಚ್ಕೊಳ್ತಿದ್ರು. ಆದ್ರೆ ಈಗಿನವ್ರು ಹಾಗಲ್ಲ, ಕೈಯೆಲ್ಲ ತೋರಿಸ್ತಿರು. ಕೈ ಹೇಳುದು ಸಾಗುನಿ ನಾಡ್ ತರ ಕಾಣ್ತಿದ್ದು, ಮೈ ಹೇಳುದು ಈ ನಮ್ಮ ಹೈಸ್ಕೂಲ್ ಶಾಲೆ ಗ್ರೌಂಡ್ ತರ ಕಾಣ್ತಿದ್ದು. ಅದಕ್ಕೊಂದು ಬೇಲಿ, ಆ ಬೇಲೆಗೆ ಎರಡು ದಾರ, ಆ ದಾರಕ್ಕೆ ಎರಡು ಗೊಂಡಿ ಗೊಂಡಿ, ಆ ಗೊಂಡಿ ಹ್ಯಾಂಗ್ ಹೋಗ್ತಾವೋ ಆ ತರ ಇವ್ರು ತಿರುಗ್ತಾರು. ಅಯ್ಯೋ ನನ್ಗೆ ಈಗ ಈಗಿನ ಕಾಲದ ಹೆಣ್ಮಕ್ಳಂತೂ ಕೇಳುದೇ ಬೇಡ. ಅದ್ಯಾವುದೋ ಪ್ಯಾಂಟ್ ಬಂದೈತಿ, ಅದ್ಯಾ ಪ್ಯಾಂಟೋ ಏನೋ ಮಾರಾಯ, ಹಾವಿನ ಚರ್ಮ ನಮೂನಿ ಮೈ ಅಂಟ್ಕೊಂಡೇ ಇರ್ತದೋ. ಅದು ಹೊಲಿಯುವ ಟೇಲರ ಹ್ಯಾಂಗಿರ್ಬೇಕು? ಅಳತಿ ತಕೊಂಡು ಹೊಲಿತಾನೋ ಅಥವಾ ಮಷಿನ್ ಮೇಲೆ ಮಲಗಿಸಿ ಹೊಲಿತಾನೋ ಒಂದು ನನಗೆ ಅರ್ಥ ಆಗೋಲ್ಲ. ಏನು ಮಾಡ್ಲಿ? ಅಯ್ಯೋ ದೇವ್ರೆ, ಇಷ್ಟು ಬೊಬ್ಬ ಬಬ್ಬೆ ಹಾಕಿದ್ರು ಕೂಡ ಈ ಕಡೆ ಒಂದು ವ್ಯಾ ಗಿರಾಕಿನೇ ಬರ್ತಾ ಇಲ್ಲ. ಏನು ಮಾಡ್ಲಿ? ಬೆಳಗ್ಗಿಂದ ಸಂಜೆ ತನಕ ಯಾರ ಮುಖ ನೋಡಿದ್ ನಿನ್ನ ಒಂದು ಹಪ್ಪು ಗಿರಾಕಿನೂ ಬರ್ತಾ ಇಲ್ಲ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸು ನಿನದಯ್ಯ. ಹೋಣಿ ಹಿಡಿದು ನಾ ಬರುವಾಗ ಹಳೆ ಹೊಳೆದಿದೆ ನಿಲ್ಲು ಕಿಟಕಿಯಾಗ. ಹೋಣಿ ಹಿಡಿದು ನಾ ಬರುವಾಗ ಹಳೆ ಹೊಳೆದಿದೆ ನಿಲ್ಲು ಕಿಟಕಿಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನೀನಯ್ಯ. ಯಾರಿಗೆ ಬೇಕ್ರಿ ಹಣ್ಣು? ಲಗ ಲಗನ ಬರ್ರಲ್ರಿ, ಆಪಲ್ ತಗೊಂಡು ಬಂದಿನ್ರಿ. ಕೈ ಮಾಡಕತ್ತಾನಲ್ಲ, ಮುಂದಾರ ಬರ್ರೋ ಮರ್ರೆ, ಹಣ್ಣು ಕೊಟ್ಟು ಬಿಡ್ತೀನಿ. ಆಪಲ್ ತಗೊಂಡು ಬಂದಿನಿ, ಮೋಸಂಬಿ ತಗೊಂಡು ಬಂದಿನಿ, ಇಟ್ಟಿಟ್ಟುದ್ದೊಂದು ಬಾಳೆಹಣ್ಣು ತಗೊಂಡು ಬಂದಿನಿ. ಲಗ ಲಗನ ಬರ್ರಲ್ರಿ, ಕುತ್ಕೊಂಡಿರೋರು, ಮಕ್ಕೊಂಡಿರೋರು, ನಿಂತ್ಕೊಂಡಿರೋರು ಎಲ್ಲ ಬರ್ರ. ಇವ ಯಾರ ಇದು ಚಡ್ಡಿ ಕಳ್ಳ?
ಅಲ್ಲ, ನೀನು ಹಣ್ಣು ಮಾರಕ್ಕೆ ಬಂದಿದ್ಯೋ ಅಥವಾ ಚಿಪ್ಪೆ ಕಲಿಯಕ್ಕೆ ಬಂದಿದ್ಯೋ?
ಏ ಮಂಗ್ಯ ನನ್ನ ಮಗನ, ಅಲ್ಲ ನನ್ನ ಮಾರಿ ನೋಡಿದ್ರೆ ತಿಳಿಯಂಗಿಲ್ಲ ನಿನಗ. ಹಣ್ಣು ಮಾರೋ ಹುಡುಗಿ. ನನ್ನ ಹತಕ ಯಾ ಯಾ ಜಾತಿ ಹಣ್ಣು ಬೇಕೋ ಎಲ್ಲ ಅದವ.
ನಿನ್ನ ಹತ್ರ ಯಾವ್ದಣ್ಣ ಐತಿ? ಸ್ವಲ್ಪ
ಯಾವುದು ಬೇಕು?
ಚಿರುಕ್ಲಣ್ಣ ಚಿರುಕ್ಲಣ್ಣ
ನೋಡ, ಅವೆಲ್ಲ ನಿಮ್ಮೂರ್ನಾಗ ಬೆಳೆಯೋದು. ನಮ್ಮೂರ್ನಾಗ ಏನಿದ್ರು ಆಪಲ್, ಮೋಸಂಬಿ, ಇಟ್ಟಿಟ್ಟುದ್ದೊಂದು ಬೆಳಿತೀವ.
ಅಷ್ಟು ತೆಗೆದು ತೋರ್ಸು ನೋಡುವ.
ಏ ಏನದು ತೋರ್ಸಂದ್ರ?
ನಿನ್ ಬಾಳೆಹಣ್ಣು.
ಹ, ನನ್ನ ಹತ್ರ ಬಾಳೆಹಣ್ಣು ಇರಂಗಿಲ್ಲ ಮರ್ರಯ್ಯ.
ಮತ್ತೆಂತ ಹಣ್ಣು ಐತಿ ನಿನ್ನ ಹತ್ರ ತೋರ್ಸು.
ಏನ ಬುದ್ಧಿಲ್ದಂಗ ಮಾತಾಡಿತ್ತೋ ಇದು. ಅಲ್ಲ, ಬಾಳೆಹಣ್ಣು ನನ್ನ ಹತ್ರ ಎಲ್ಲಿಂದ ಬರ್ಬೇಕದು? ಅಲ್ಲ ಹೋಗ್ಲಿ ಬಿಡ, ಆದ್ರೂ ತಗೊಂಬಂದಿರೋದನ್ನ ತೋರಿಸ್ತೀನಿ
ಬುಟ್ಟಿ ತೆಗೆದು ತೋರ್ಸಲೇ.
ನೋಡಲ್ಲ.
ಬುಟ್ಟಿ ಒಳಗ ನಾ ಕೈ ಹಾಕಂಗಿಲ್ಲ, ನೀನ್ ಹೇಳಿದ್ರೆ ಮಾತ್ರ ಕೈ ಹಾಕ್ತೀನಿ.
ಹಂಗಾದ್ರೆ ಒಂದು ಕೆಲಸ ಮಾಡಲ್ಲ, ನಿನ್ನ ಕೈಯಾರನ್ನ ಬುಟ್ಟಿ ಒಳಗಾಕಿ ನೀನ ತೆಗೆದು ನೋಡಲ್ಲ.
ಆಯ್ತಾಯ್ತು, ನಿನ್ ಮುಂದೆ ಕೈ ಹಾಕ್ತೀನಿ. ಅಯ್ಯೋ ಅಲ್ಲ, ಅದೇನದು?
ಯಾಕ ಚಲೋ ಆಯ್ತಾ? ಹಣ್ಣು ಹಿಡಿಯಕ ಹೆಂಗ ಮಾಡ್ತೀಯ ಅಂದ್ರ ಹೆಣ್ಣು ಹೆಂಗ್ ಹಿಡಿತೀವ?
ಇದೇನಿದು? ಇದ್ಯಾ ಬಾಳೆಹಣ್ಣದು?
ಅದು ನಿಂದ ಬಾಳೆಹಣ್ಣಲ್ಲಿ
ನಂದಲ್ಲ, ನಂದಲ್ಲ ಅದು, ನಿಂದೇ ಬಾಳೆಹಣ್ಣು.
ಮತ್ತು ನಂದ ಬಾಳೆಹಣ್ಣು ಅನ್ನತ್ತಲ್ರಿ ಇದು. ಯಪ್ಪ, ನಾ ಹೇಳಿದ ಹಂಗಲ್ಲ, ನಿಂದ ಬಾಳೆಹಣ್ಣು ಅಂದ್ರ ನಿಮ್ಮ ಊರ್ನಾಗ ಬೆಳೆದಿರೋ ಬಾಳೆಹಣ್ಣದು. ಆದ್ರ ನೋಡ, ಮ್ಯಾಗ ಸಿಪ್ಪಿ ಕರ್ರಗಿರುತ್ತ, ಒಳಗ ಪೂರಾ ಬೆಳ್ಳಗಿರುತ್ತದ.
ಇಲ್ಲ, ಆದ್ರೆ ಒಂದ್ ನಮೂನೆ ಐತಿ, ಆದ್ರೆ ಈ ಶೆಕೆಗೆ ಒಣಗೈತಿ, ಆದ್ರ ಈ ಹಣ್ಣು ಸರಿ ಇಲ್ಲ.
ಏನ್ ಮಾಡಕ್ಕಾಗತ್ತಪ್ಪ, ಪಾಪ ಶಕಿಗ ಅದು ಒಂಥರ ಮೆತ್ತಗಾಗ್ಬಿಟ್ಟೈತಿ.
ಇನ್ ಇನ್ನು ಬೇರೆ ಹಣ್ಣೇನಾದ್ರೂ ತೋರ್ಸು.
ಪ್ರಕೃತಿ ಹಂಗೈತಿ. ಮತ್ತ ಬ್ಯಾರೆ ಹಣ್ಣು ನೋಡ್ತೀಯ?
ಅಯ್ಯಯ್ಯೋ, ಇದ್ಯಾವ ಹಣ್ಣಲೇ? ಈ ಹಣ್ಣು ಇದು ಮಂಗ ತಿಂದ ಹಣ್ಣು. ಇದಕ್ಕೆಲ್ಲ ಬೇರು ಬಂದೈತಿ ನೋಡಿ. ಇದು ಮನುಷ್ಯರು ತಿಂಬ ಹಣ್ಣಲ್ಲ ಇದು.
ಯಾಕ ಹಂಗ ಅನಕತಿಯಲ್ಲಿ? ಹೆಂಗಿದ್ರದ ಮ್ಯಾಗಿದ್ದ ಸಿಪ್ಪಿ ಹಿಂಗ ಕಡದ ಬಿಟ್ಟೈತಿ ಬಿಟ್ರೆ ಬಹಳ ರುಚಿ ಇರತ್ತ. ಬ್ಯಾರೆ ಬೇಕಾ ನಿನಗ?
ನಮ್ಗೆ ಇಂಥ ಹಣ್ಣು ಬೇಡ. ನಮ್ಮ ಕೈಯಲ್ಲಿ ಹಿಡಿದ್ರೆ ಗಟ್ಟಿ ಗಟ್ಟಿ ಆಗ್ಬೇಕು ಅಂತ ಹಣ್ಣು ಬೇಕಾ?
ಅಲ್ಲ, ಹಿಡಿಯಬೇಕಾದ್ರೆ ಗಟ್ಟಿ ಇರುತ್ತ, ಆಮ್ಯಾಗ ಆಮ್ಯಾಗ ಮೆತ್ತಗಾಗ್ಬಿಡುತ್ತ, ಅದು ಏನು ಮಾಡಂಗಿಲ್ಲ. ಬ್ಯಾರೆದ ನೋಡಲ್ಲಿ.
ಹಾ, ಇದ್ದು ಹೌದ್ರಿ. ಇದ್ ನೋಡಿ ಎಷ್ಟು ಹಿಚ್ಕಿದ್ರು ಇದು ಮೆತ್ತಕ್ಕೆ ಆಗುದಿಲ್ಲ. ಏನಿದ್ರು ಗಟ್ಟಿ ಆಗ್ತಾ ಹೋಗ್ತದೆ. ಎಷ್ಟು ಅಡ್ಚಿದ್ರು ಗಟ್ಟಿ ಆಗ್ತದೆ.
ತಡಿ ತಡಿ ತಡಿ, ಪುಕ್ಷಟ್ಟೆ ಸಿಕ್ಕೈತಿ ಅಂದ ಬಿಟ್ಟು ಜಾಸ್ತಿ ಇಚ್ಕಿದಿ ಅಂದ್ರ ರಸ ಪೂರ ಹೊರಗ ಬೀಳ್ತೈತದು.
ರಸ ಇದ್ರಲ್ಲ, ಇದಕ್ಕೆ ರಸ ಮೊದ್ಲೇ ಹೋಗಿದ್ದು ಅವನಿಗೆ.
ಇಚ್ಕೋ ಅನುಭವ ಬಹಳ ಐತ್ರಿ. ಹೆಂಗಿದೆ ನನ್ನ ಹಣ್ಣು?
ನಿನ್ನ ಹಣ್ಣು ಭಾರಿ ಐತ್ರಿ ಮತ್ತ.
ಬಾರಿ ಐತಲ್ಲ?
ಹೌದಾ?
ಹ್ಮ್.
ಮತ್ತೆ
ನಾ
ನಿಮ್ಮ ಹೆಸರೇನು?
ನನ್ನ ಹೆಸರು ಗಂಗಿ. ನಾನು ಏನ್ ವ್ಯಾಪಾರ ಮಾಡ್ತೀನಿ ಅಂತ ಕೇಳ್ತಿ?
ನೀವು ಮಾವಿನ ಹಣ್ಣು ವ್ಯಾಪಾರ ಮಾಡ್ತೀರಿ?
ಹೌದಪ್ಪ, ಮಾವಿನ ಹಣ್ಣು, ಸೇಬೆ ಹಣ್ಣು, ಎಲ್ಲಾ ಹಣ್ಣು ತರದ ವ್ಯಾಪಾರ ಮಾಡ್ತೀನಿ. ಹೋಗ್ಲಿ, ಮತ್ತ ನಿನ್ನ ಹೆಸರೇನು?
ನನ್ನ ಹೆಸರು ಟೇಲರ್ ಹನುಮಂತು.
ಟೈಲರ್ ಹನುಮಂತು.
ಹನುಮಂತ. ಹರಿದದ್ದು ಹೊಲಿತೇನೆ, ಹರಿಯದೆ ಇದ್ದದ್ದು ಹೊಲಿತೇನೆ ಅಂತ ಟೇಲರ್ ನಾನು.
ಹಾ, ಹರಿಲಿಲ್ದಿದ್ದು ಹೊಲಿತಿ ಅಂದ್ರ ಯಾ ನಮ್ಮನೆ ಟೈಲರ್ ಇರ್ಬೇಕು ನೀನು ಅಂತ. ಅಲ್ಲ, ಮತ್ ಕೇಳ, ಮತ್ತ ಮತ್ತೇನಾರ?
ಮತ್ತೆ ನಿಮ್ದೇನಾದ್ರೂ ಉಂಟ ಹರಿದದ್ದು?
ಅಲ್ಲಲೇ, ನಂದು ಹರಿದಿದ್ದು ಅಂದ್ರೆ ಏನದು?
ನಾನು ಹಾಗೆಲ್ಲ ಕೇಳಿದ್ದು ನಿಮ್ ಬಟ್ಟೆ ಬಟ್ಟೆ
ಹಾ, ಮತ್ತ ಹಂಗ ಮಾತಾಡೋ ಮಂದಿ ಬಾಳ ಮಂದಿ ಇದಾರ, ತಪ್ಪು ತಿಳಿದಾರ ನೋಡು. ನಂದಂತೂ ಏನೂ ಹರಿದಿಲ್ಲ, ಇನ್ನು ನಮ್ಮಪ್ಪಂದು ಹರಿದೈತಿ.
ಕೊಡು ಕೊಡು ತೋರ್ಸು.
ತೋರ್ಸ್ಲ? ನೋಡಲ್ಲ.
ಅಲ್ಲ, ನಿಮ್ಮಪ್ಪ ಆನೆ ಹುಟ್ಟಿದ್ನೆ, ಮನುಷ್ಯ ಹುಟ್ಟಿದ್ನೆ,
ಹಾ, ಏ ಹಂಗೆ ಕನಕತ್ತೀನಿ.
ಇದೆಂತ ಚಡ್ಡಿನೇ?
ನಮ್ಮಪ್ಪ ಅದು ಏನ್ ಮಾಡ್ತಾನೆ ಏನೋ, ಗಾಳಿ ಹವಾ ಜಾಸ್ತಿ ಹೋಗಿ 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 ಆ ನಮ್ನಿ ಹರ್ಕೊಂಡು ಕುಂತಾನ.
ಒಂಥರ ವಾಸನೆ ಬರ್ತೈತೆ. ನಿಮ್ಮಪ್ಪ ತಾರೆ ಹತ್ರ ಬಾಕ್ಸ್ ಮಾಡಿ ಗೊತ್ತಿಲ್ಲ ಮತ್ತೆ.
ಅದು ಹೆಂಗ್ ಆಗೈತಿ ಅಂದ್ರ ವಾಸನೆ ಬರಕ್ಕೂ ಒಂದು ಕಾರಣ ಐತಿ, ಕೇಳ.
ಹಾ ಹೇಳಿ.
ಅದ್ ಏನಂದ್ರ, ನಮ್ಮಪ್ಪ ಯಾವಾಗ್ಲೂ ಅದು ಒಂದಾ ಚಡ್ಡಿನ ಯೂಸ್ ಮಾಡ್ತಾನ.
ಹಾಗಾದ್ರೆ ಮನೆಯಲ್ಲೇ ಹೇಗಿರ್ತಾನೆ ನಿಮ್ಮಪ್ಪ?
ಹೇ, ಹಂಗಲ್ಲ, ಅದ್ರಾಗ ಇರ್ತಾನ. ಯಾಕಂದ್ರ ನಮ್ಮವ್ವ ನಮ್ಮಪ್ಪನ ಹೊಸ್ದಾಗ್ ಮದ್ವೆ ಆಗ ಟೈಮ್ನಾಗ ಕೊಡ್ಸಿದ್ದು ಚಡ್ಡಿ ಅದು.
ಹಾ ಹೌದಾ? ಹಾ
ಇನ್ನುವರೆಗೂ ಆ ಚಡ್ಡಿ ಬಿಟ್ಟು ಬ್ಯಾರೇದವ ನೋಡ ಇಲ್ಲ.
ಹಾ
ಅಕಸ್ಮಾತ್ ಚಡ್ಡಿ ಇಲ್ಲ ಅಂದ್ರ ಹಂಗ ಕುಂದಿರ್ತಾನವ.
ಆಯ್ತು
ಮತ್ ಚಲೋ ತಂಗ ಹೊಲ್ದು ಕೊಡ್ಬೇಕಾ?
ಆ ಇದಕ್ಕೆಲ್ಲ ಸಾಧಾರಣ ಸೂಜಿ ಬೇಡ, ರಾಜು ಅಂಗಡಿ ಇಷ್ಟ ಅಂಗಡಿ ದಬ್ಬನೇ ಬೇಕು.
ಹಾ, ದಪ್ಪಣನಾರ ಹಾಕೋಲಿ, ಏನಾರ ಹೊಲಿ, ಒಟ್ಟನಾಗ ಚಲೋ ಹೊಲಿಬೇಕ.
ಆಯ್ತು, ನಾ ಚಲೋ ಮಾಡಿ ಹೊಲ್ಕೊಡ್ತೇನೆ. ಮತ್ತ ನಿಂದು ಏನಾದ್ರು ಕೊಡ್ರಿ ಹೊಲ್ಲಿಕ್ಕ ಬೇರೆ ಏನಾದ್ರು.
ನೋಡ, ನನಗ ಒಂದು ಲಂಗ ಬ್ಲೌಸ್ ಹೊಲ್ದು ಕೊಡಲ್ಲ?
ಬ್ಲೌಸ ಬ್ಲೌಸು ಪೀಸ್ ಕೊಡ್ರಿ ನಮ್ಗೆ ಅಳತೆ ಕೊಡ್ಲಿ ಪೀಸಿ.
ಪೀಸ್ ಕೊಡ್ತಿಲ್ಲ?
ಹಾ,
ಬಾಳ ಚಲೋ ಹೊಲಿಬೇಕ ಮತ್ತ.
ಇದು ಆರು ಪುಟ ಹೊಲುದು, ಮೂರು ಪುಟ ಹೊಲುದು, ಏನು ಓಪನ್ ಪಾಕ ಮಾಡಿ ಹೊಲಿಬೇಕು ಗೊತ್ತಾಗುದಿಲ್ಲ ಇದು. ಯಾಕೆಂದ್ರೆ ಏರ್ ಕಂಡೀಷನ್ ಪೂರ ಈಗ ಏರ್ ಕಂಡೀಷನ್ ಬಂದಿದೆ. ಏನ್ ಹೌದು, ಟೇಲರ್.
ನೀನ್ ಟೈಲರ್ ಹೌದಿಲ್ಲ? ಮತ್ತ ಚಲೋ ತಂಗ ಹೊಲಿಬೇಕು, ಅಳತಿ ತಗೋಲ್ಲ.
ನಿಮ್ಗೆ ಅಂತ ಕಾಣ್ತದೆ ನಾ ಟೇಲರ್ ಇಲ್ಲ ಅಂತ ಹೇಳಿ.
ನಮ್ಮಪ್ಪ ನನಗೂ ನೀನ್ ಟೈಲರ್ ಅನ್ಕೊಂಡಿಲ್ಲ ನಾನು.
ನಾ ಟೇಲರ್ ಇದೆ ಏನು ಇದೆಂತದು?
ಹಂಗಲ್ಲ, ಅಳತಿ ತಗೋ ಮತ್ತ ಲಗುನ.
Size size size
size size ಅಳತಿ ಹಿಡಿಯಲ್ಲ ನೀನು.
ಸರಿ ನಿಂತ್ರಲೇ. ಏನ್ ನೀ ನಾ ಯಾವಾಗೂ ಇಂಥ ಸೈಜಿಂದ ಅಳತೆ ತಗೊಳ್ಳಿ, ಇದೇ ಪ್ರಶ್ನೆ ನನ್ನ ಜೀವನದಲ್ಲಿ ತಗೊಳ್ಳಿ.
ಹಾ, ಇವಾಗ ತಗೊಳಕತ್ತಿಯಲ್ಲ, ಚಲೋ ತಂಗ ತಗೋ.
ಸರಿ ನಿಂತ್ಕೊಳ್ಳಿ. ಏನ್
ಹಾ,
ಉದ್ದ ಮಾಡ್ಬೇಕಾ ಗಿಡ್ಡ ಮಾಡ್ಬೇಕಾ?
ನಮಗೆ ಓಪನ್ ಹೇಸಿ ಇರ್ಬೇಕಪ್ಪ, ಆ ನಮೂನಿ ಮಾಡ್ಬೇಕು.
ಓಪ್ ನಂದ ನಾ ಯಾವಾಗೂ ಓಪನ್ನೇ ಹೊಲಿಯುವುದು, ಫುಲ್ ಯಾವಾಗೂ ಹೊಲಿಯುವುದಿಲ್ಲ.
ಅಂದ್ರ ಪೂರಾ ಓಪನ್.
ಪೂರ ಓಪನ್ ಇಲ್ಲ, ಅರ್ಧಂಬರ್ಧ ಓಪನ್.
ಆ ಓಕೆ, ಹೊಲಿಯಲ್ಲ.
ಆಮೇಲೆ ಸೊಂಟ ಸೊಂಟ ಸೈಜ್ ಕೊಡ್ರೆ
ಆ ಹಿಡಿಯಲ್ಲ.
ಬಾ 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 ಬಾ. ಇದು ಸೊಂಟ ಅಲ್ಲೇ ಕೆ ಬಿ ಎಲೆಕ್ಟ್ರಿಕ್ ಇದು ಕಂಬ ಇದಂಗೆ ಕಾಣ್ತದಲ್ರಿ ಅದು.
ಏನಂತಿ
ಕೆ ಬಿ ಎಲೆಕ್ಟ್ರಿಕಲ್ ಕಂಬ.
ಅಂದ್ರ ನನ್ನ ಸೊಂಟ ಹೆಂಗೈತೆ ಅನ್ನಕತ್ತಿ? ದಾಗ ದಾಗ ಬಿಟ್ಟು ಬಿಡ್ತೀನಿ ಟೈಲರ. ಚಲೋ ತಂಗ ಹಳತಿ ಹಿಡಿದಿ ನನ್ನ ಬ್ಲೌಸ್ ಮಸ್ತ್ ಇರ್ಬೇಕು, ಹಂಗ ಹೊಲ್ದು ಕೊಡ್ಬೇಕು.
ಮತ್ತೆ ಹಾ ಹಾ ಹಂಗ ನಿಮ್ಮ ಚೆಸ್ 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 ಅಂತ ಚೆಸ್ ಚೆಸ್ ಚೆಸ್.
ಆ
ಹಾ, ಮೂವತ್ನಾಲ್ಕು ಆಯ್ತ್ರೆ. ಇದಕ್ಕೆ ಮೂವತ್ನಾಲ್ಕು ಬೇಡ, ಇದಕ್ಕೆ ಇಪ್ಪತ್ತೆರಡೇ ಹೊಲ್ಕೊಳ್ಬೇಕು.
ಎಲ್ಲದ ಭವಿಷ್ಯ ನೋಡ್ದ ಅಳತೆ ನೋಡಾರ, ಅಳತೆ ನೋಡೋನ್ ದಿನ ಒಂದೊಂದು ಬಂತಲ್ಲ
ಅವ ಹಾ ಮತ್ತೆ ಏನು ನನ್ನಂತೂ ಮದುವೆ ನನ್ನಂತೂ ಮದುವೆ ಆಗ್ಲಿಲ್ಲ.
ಆತಲ್ಲ, ಬಾಳ ಚಲೋ ಹಿಡ್ದೆ
ಏನೋ ನೀವೊಂದು ಸಿಕ್ಕಿದೆ ನನಗೆ ಮದುವೆ ಆಗ್ತೀಯ ಏನ್ ಮತ್ತೆ?
ನೋಡ್ರಿ. ನನಗೂ ಮಾಡ್ಕೊಬೇಕಂತ ಬಹಳ ಆಸೆ ಐತ್ರಿ, ಆದ್ರ ಒಬ್ರದ ಬಂದ್ ಮಾಡಕ ರೆಡಿ ಇಲ್ಲ.
ಆ ಏನಂದೆ ಮದ್ವಿನ?
ಮದ್ವಿನ
ನಾನ್ ಮಾತು ಏನೇನೋ ತಿಳ್ಕೊಂಡೆ, ಯಾಕೆಂದ್ರೆ ನಾವು ಹರಿಯದ ಮಕ್ಕಳಲ್ಲ.
ಎಲ್ಲ ಹರಿತೈತೋ ಮಾರಾಯ, ಪೂರ ಬತ್ತು ಹೋಗ್ಬಿಟ್ಟೈತ.
ಇದೆ.
ವಯಸ್ಸು ಮೀರಿದ ಮೇಲೆ ಹಿಂಗೆಲ್ಲ ಆಗ್ತಾವ ಮತ್ತ ಪಾಪ. ಅಲ್ಲ ಹೋಗ್ಲಿ ಬಿಡ್ರಿ, ಹರಿಯದ ಹುಡುಗಿ ಹರಿಯದ ಹುಡುಗ ಸಿಕ್ಕಿದ ಮ್ಯಾಗ.
ಹಾ, ನಮ್ದು ಆಯ್ತ್ರಿ. ಬ್ಲೌಸ್ ಹೊಲಿಬೇಕಾದ್ರ ನಿಮ್ಗೆ ಮುನ್ನೂರು ರೂಪಾಯಿ ಕೊಡ್ಬೇಕು.
ಮುನ್ನೂರು ರೂಪಾಯಿ ಕೊಡ್ಬೇಕ?
ಹೌದು.
ಏ ಒಂದಿಟ್ಟು ಕಡಿಮೆ ಮಾಡ್ಕೊಳ್ರಿ.
ಅದು ಗುರು ಟೇಲರ ಇಪ್ಪತ್ತೈದು ರೂಪಾಯಿ ಹೊಲಿತಾನೆ.
ಮತ್ತೆ ಬಿಡ, ಅವನ ಹತ್ರನ ಹೋಗ್ತೀನಲ್ಲ.
ನೀವು ಅವನ ಹತ್ರ ಹೋದ್ರೆ ನನ್ ಗತಿ ಏನು?
ಮತ್ತಂಗಾದ್ರೂ ಒಂದಿಟ್ಟು ಕಡಿಮೆ ಮಾಡ್ಕೊಳ್ರಲ್ಲ ಟೈಲರ್.
ಆಯ್ತು ಕಡಿ, ನಿಮ್ಗೂ ಕಡಿಮೆ ಮಾಡಿ ಬಿಡುವ. ನೀವು ನನ್ನ ಸಂಗಡ ಒಂದು ಟಂಗ್ ಟಂಗ್ ಮಾಡಿದ್ರೆ.
ಮತ್ತ್ಯಾಕ್ ತಡ?